ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾವಳ್ಳಿ ಶಂಕರ್ ಬಣದ ಚಾಮರಾಜನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಮದ್ದೂರು ಪುಟ್ಟಮಲ್ಲು ನೇಮಕ ಮಾಡಿ ರಾಜ್ಯ ಸಂಘಟನಾ ಸಂಚಾಲಕರಾದ ದೊಡ್ಡಿಂದುವಾಡಿ ಸಿದ್ದರಾಜು ಅವರು ಆದೇಶ ಪತ್ರ ನೀಡಿ ಅಭಿನಂದಿಸಿದರು. ಈ ಸಂಬಂಧ ಇಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಭೆ ಕರೆದು ಪುಟ್ಟಮಲ್ಲು ಅವರನ್ನು ಒಮ್ಮತದಿಂದ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರುಗಳು, ಪದಾಧಿಕಾರಿಗಳು ಹಾಜರಿದ್ದರು.
ನಮ್ಮ ಹುಡುಗರನ್ನ, ಹೆಣ್ಮಕ್ಳನ್ನ, ಗಂಡು ಮಕ್ಕಳನ್ನ ಹೊಡಿತಾರೆ ದನ ತಗೊಂಡು ಹೇಳಿದ್ರು ಸಾಹೇಬರು. ಅದನ್ನು ನೋಡಿದ್ರೆ ನಾವು ಖಂಡಿತ ನೋಡೋಕ್ಕೆ ಆಗಲ್ಲ ನಮ್ಮ ಕೈಲಿ, ಅಂಥ ವಿಚಿತ್ರ ಮಾಡ್ತಾರೆ. ಇದೆಲ್ಲ ಅವ್ರಿಗೆ ಗೊತ್ತಾಗ್ತಾ ಇಲ್ವಾ ಮಾನ್ಯ ಮೋದಿಯವರಿಗೆ? ದಯಮಾಡಿ ಇಂಥ ವಿಚಾರಗಳನ್ನ ನಮ್ಮ ಮಾಧ್ಯಮದವರು, ಪತ್ರಿಕಾ ಮಾಧ್ಯಮದವರು ಅವರು ತಲುಪೋ ರೀತಿ ವ್ಯವಸ್ಥೆ ಮಾಡಬೇಕು ದಯಮಾಡಿ. ಇದೆಲ್ಲ ನಿಮಗೆ ಗೊತ್ತಾಗ್ತಾ ಇಲ್ವಾ? ಅದು ನಮ್ಮ ದಲಿತರಿಗೆ ದೌರ್ಜನ್ಯ ಆಗ್ತಾಯಿದೆ, ಇದು ಬೇರೆ ಯಾರಿಗೂ ಆಗ್ತಾಯಿಲ್ಲ. ಯಾಕೆ ಅಂತ ಪ್ರಶ್ನೆ ಮಾಡಬೇಕು ಈಗ ನಾವು. ನಮ್ಮಲ್ಲಿ ಏನಾಗಿದೆ ಅಂದರೆ ನಮ್ಮ ವೀಕ್ನೆಸ್ಸು ಅವ್ರಿಗೆ ಭಾಳ ಧಾರಾಳವಾಗಿ ಇದು ಮಾಡ್ತಾಯಿದ್ದಾರೆ. ನಾವು ವೀಕ್ ಆಗಬಾರ್ದು. ಬರೀ ನಾವು ಇಲ್ಲೇ ಪಡಿತಾ ಇದ್ವಿ. ನಾವು ಸಂಘಟನೆ ಈಗ ನೋಡಿ, ಬೆಳಗ್ಗೆ ನಾವು ಸೇರಬೇಕು, ಹತ್ತು ಗಂಟೆ ಹನ್ನೊಂದು ಗಂಟೆ ಸೇರೋರಿಗೆ ಒಂದು ಗಂಟೆ ಈಗ ನಾವು ಮಾತಾಡ್ತಿದ್ವಿ. ನಮ್ಮಲ್ಲಿ ಇದು ಕೊರತೆ ನಮಗೆ. ದಯಮಾಡಿ ಎಲ್ಲರೂ ಕೂಡ ಸಂಘಟನೆಯಾಗಿ ನಾವು ಬಲವಾಗಿ ಕೆಲಸ ಮಾಡಬೇಕು ಸರ್, ಪ್ಲೀಸ್. ಬರೀ ನಾವು ಬರೀ ಇಲ್ಲೇ ಕಾಲ ಕಳೆಯೋದು ಬೇಡ ಸಿದ್ದರಾಜ್ ಅವರೇ.
ಮತ್ತು ಹಿಂದುಳಿದ ಸಮುದಾಯಗಳನ್ನ ಒಂದು ಇದು ನಮಗೆ ಅವರ ಒಂದು ಶೋಷಣೆಯಿಂದ ಹೊರತರೋದಕ್ಕೆ ಮತ್ತು ಅನೇಕ ದಲಿತರ ಸಮಸ್ಯೆಗಳು ಭಾಳಷ್ಟು ನಮ್ಮ ಕಡೆ ನೀವು ಪತ್ರಿಕೆಗಳು ನೋಡ್ಬೋದು. ಸ್ಮಶಾನ ಭೂಮಿಗಳು, ರಸ್ತೆಗಳು, ಅನೇಕ ಹೋರಾಟಗಳು ಮಾಡಿ ಅನೇಕ ಕೆಲಸಗಳನ್ನ, ನಿವೇಶನಗಳು. ನಿನ್ನೆ ತಾನೇ ಏಸರ್ ಜೊತೆಲಿ ಮಾತಾಡಿ ನಿವೇಶನ ಹಂಚಿಕೆ ಮಾಡಿಸೋದಕ್ಕೆ ಮತ್ತು ಇದು ಯಾವುದು ಎಂ ಜಿ ದೊಡ್ಡಿ ವಿಚಾರ, ಸುಳ್ವಾಡಿ ವಿಶ್ವಪ್ರಸಾದ್ ಅವರು ಇವರೆಲ್ಲ ಕೂಡ ಚರ್ಚೆಯಾಗಿ ಆ ನಿವೇಶನನೂ ಕೂಡ ಆಗಿ ಹಂಚಿಕೆ ಮಾಡ್ತಾರೆ ಅನೇಕ. ಆಮೇಲೆ ನಾವು ಇಲ್ಲಿ ಸುಮಾರು ಗ್ರಾಮಗಳಲ್ಲಿ ತೋನಹಳ್ಳಿ ಇರ್ಬೋದು ಮತ್ತು ಅನೇಕ ಗ್ರಾಮಗಳು ಎಂ ಜಿ ದೊಡ್ಡಿ, ಆಮೇಲೆ ಮಸಾಣಗಳು, ಆಮೇಲೆ ರಸ್ತೆಗಳು, ಆಮೇಲೆ ಒತ್ತುವರಿ ಜಮೀನುಗಳು, ಇವೆಲ್ಲನೂ ಕೂಡ ನಾವು ಇದು ಮಾಡಿ ತಹಸೀಲ್ದಾರ್ ಮೂಲಕ ಕೆಲಸಗಳನ್ನ ಸಂಘಟನೆ ಮೂಲಕ ನಮ್ಮ ಕೈಲಾದಷ್ಟು, ನಾವೇನು ದೊಡ್ಡವರು ಅಂತೇಳಿ ನಮ್ಮ ಕೈಲಾದಷ್ಟು ಗೊತ್ತು.
ಗ್ರಾಮಗಳೆಲ್ಲ ಎಷ್ಟೊಂದು ಮಸಣಗಳೆಲ್ಲ ಕೈಯಲ್ಲೇ ಗುಡಿಸ್ಬಿಟ್ರು ರಸ್ತೆ.
ನಮ್ಮ ಮನೆಯವ್ರಿಗೆ ಅಣ್ಣು ಕೂಡ ನಮಗೊಂದು ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಇದನ್ನು ಮಾಡಬಾರ್ದು ಕಣೆ ಅಂತೇಳಿ. ಸೊ.
ರಾಜ್ಯ ಸಂಘಟನಾ ಸಂಚಾಲಕರಾದ ನಮ್ಮ ಸಿದ್ದರಾಜ್ ಸಾಹೇಬ್ರೆ ಹಾಗೂ ಚಾಮರಾಜನಗರ ಜಿಲ್ಲಾ ಸಂಚಾಲಕರಾದ ಇಂಡಯ್ಯನವರೇ ಹಾಗೂ ತಾಲೂಕು ಜಿಲ್ಲೆ ಹಲವಾರು ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಸ್ನೇಹಿತರೆ ಹಾಗೂ ನಮ್ಮ ಹಿರಿಯರೇ ಹಾಗೂ ಪತ್ರಿಕೆ ಮಾಧ್ಯಮದವರೇ, ಇವತ್ತು ನನಗೆ ಅದ್ಧೂರಿಯಾಗಿ ಒಂದು ಸನ್ಮಾನ ಮಾಡಿ ನಮ್ಮ ಸ್ಟೇಟ್ ಕಮಿಟಿಯವರು ಮತ್ತು ಸಾರ್ವಜನಿಕವಾಗಿ ಆತ್ಮೀಯ ಸ್ನೇಹಿತರುಗಳು ಹಿರಿಯರೆಲ್ಲ ಸನ್ಮಾನ ಮಾಡಿ ನನಗೆ ಒಂದು ಒಂದು ಅಧಿಕಾರ ಕೊಟ್ಟಿದ್ರಿ. ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ನನ್ನನ್ನು ನೇಮಕ ಮಾಡಿದ್ರಿ. ಈ ಒಂದು ಈ ಸ ಅಧಿಕಾರನ ಯಾವತ್ತೂ ಕೂಡ ನ್ಯಾಯಬದ್ಧವಾಗಿ, ಧೈರ್ಯವಾಗಿ, ಸ್ಥೈರ್ಯವಾಗಿ ನಮ್ಮ ಜನಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಎಲ್ರಿಗೂ ತಿಳುವಳಿಕೆ ಮಾಡಿ ಒಂದು ನ್ಯಾಯಬದ್ಧ ಹೋರಾಟ ಮಾಡಲು ನಾನು ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ನಾನು ಒಬ್ಬ ಅಧಿಕಾರಿಯಾಗಿ ಕೆಲಸ ಮಾಡಿದಂಥವನು. ಹಿಂದೆ ಸುಮಾರು ಜನ ನಮ್ಮ ಹಿರಿಯರೆಲ್ಲ ಹೇಳಿದ್ರು, ಸಾರ್ವಜನಿಕವಾಗಿ ಸಮಾಜ ಸೇವೆ ಮಾಡಿದಂಥವ್ರು ಅಂತ ನನ್ನ ಬಗ್ಗೆ ಭಾಳ ಹೇಳಿದ್ದಾರೆ. ಇವತ್ತು ನಾನು ನಿವೃತ್ತಿ ಆದಮೇಲೆ ನನಗೇನು ಯಾವುದೇ ಭಯಭಕ್ತಿ ಇಲ್ಲ. ಈಗ ಧೈರ್ಯವಾಗಿ ಎಲ್ಲೋದ್ರೂ ಧೈರ್ಯವಾಗಿ ನಮ್ಮ ಜನಕ್ಕೆ ಅನ್ಯಾಯ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳೋಕ್ಕೆ ಒಂದು ಶಕ್ತಿ ಇದೆ ನನಗೆ. ಆದ್ದರಿಂದ ಇಂಥ ಒಂದು ಅದ್ಧೂರಿ ಸನ್ಮಾನ ಕೊಟ್ಟು ನನಗೆ ಒಂದು ಅಧಿಕಾರನ ಕೊಟ್ಟಿದ್ರಿ. ನಮ್ಮ ಹಿರಿಯರು ನಮಗೆ ಆಶೀರ್ವಾದನ ಮಾಡಬೇಕು, ಮುಂದೆ ಹೋರಾಟಕ್ಕೆ ಅವ್ರ ಬೆಂಬಲನೂ ಬೇಕು. ನಾ ಖಂಡಿತವಾಗಿ ಕಾಯವಾಚ ಮನಸ್ಪೂರ್ವಕವಾಗಿ ನಾನು ನೀವು ಕೊಟ್ಟಂಥ ಅಧಿಕಾರನ ಸತ್ಯವಾಗಿ ನಡ್ಕೋತೀನಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ಜೈ.